Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾವು ನಿನ್ನೆ ಇದರಲ್ಲಿ ಟೈಲರಿಂಗ್ದು ಪಾರ್ಟಲ್ಲಿ ಪೇಪರ್ ನಾವು ಅದು ಯಾವ ರೀತಿ ಮೆಜರ್ಮೆಂಟ್ ಮಾಡಿಕೊಂಡು ನಾವು ಪೇಪರ್ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ನಮ್ಮ ಬಾಡಿ ಅಳ್ತಿದ್ದು, ಸೊ ಅದನ್ನೇ ಇಟ್ಟು ನಾನು ನಿನ್ನೆ ಲೈನಿಂಗ್ ಬ್ಲೌಸ್ ಯಾವ ರೀತಿ ಕಟ್ ಮಾಡೋದಂತ ನಾನು ತೋರಿಸ್ಕೊಟ್ಟಿದ್ದೆ. ಈಗ ಲೈನಿಂಗ್ ಬ್ಲೌಸು ಕಟ್ ಮಾಡಿರೋದು ಅದೇನೇ ಟೆನ. ಈಗ ನಾವು ಪೇಪರ್ ಕಟ್ ಮಾಡಿರೋದನ್ನು ನಾವು ಲೈನಿಂಗ್ ಕಟ್ ಮಾಡಿರ್ತೀವಿ, ಅದೇ ಮೆಜರ್ಮೆಂಟ್ ಇಟ್ಟು ಈಗ ಇದನ್ನೇ ಇಟ್ಟು ನಾವು ಹೇಗೆ ಇವಾಗ ಮೇನ್ ಫ್ಯಾಬ್ರಿಕ್ನ ಯಾವ ರೀತಿ ಕಟ್ ಮಾಡೋದು ಈಸಿಯಾಗಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಬಟ್ಟೆನ ಉಲ್ಟಾ ಸೀದಾ ನೀವು ನೋಡ್ಕೋಬೇಕು. ಇಲ್ಲೆಲ್ಲ ಸೀದಾ ಥರನೇ ಇದೆ, ಯಾವುದು ಉಲ್ಟಾನು. ಸೊ ನೋಡಿ, ಇದು ಸೀದಾ, ಇದು ಗೋಲ್ಡ್ ಮೇಲೆ ಇದೆ, ಇದು ಗೋಲ್ಡ್ ಇಲ್ಲಿಲ್ಲ. ಸೊ ಇದು ಸೀದಾ, ಇದು ಉಲ್ಟಾ. ಕೈ ನಾವು ಫಸ್ಟು ಕೈ ತೋಳನ್ನ ನಾವು ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಪೇಪರ್ನ ಯಾವ ರೀತಿ ನಾವು ಫೋಲ್ಡ್ ಮಾಡ್ಕೊಂಡು ನಾವು ಕಟ್ ಮಾಡ್ತೀವಲ್ಲ, ಅದೇ ರೀತಿಯಾಗಿ ನಾವು ಬಟ್ಟೆ ಕೂಡ ಕ್ಲೀನಾಗಿ ಮಾಡ್ಕೋಬೇಕು. ಹೇಳ್ದಲ್ಲ ಫ್ರೆಂಡ್ಸ್, ಅದು ಗೊತ್ತಾಗಿಲ್ಲ ಅಂದರೆ ನಾವು ಏನು ಮಾಡಬೇಕು, ಗುಂಡು ಸೂಜಿ ಅನ್ನೋದನ್ನು ನಾವು ಇದಕ್ಕೆ ಹಾಕ್ಕೋಬೇಕು. ಈ ನೈಸಾಗಿರ್ತವೆ, ಸ್ವಲ್ಪ ಜಾರ್ಕೊಬಿಡ್ತವೆ. ನೋಡಿ, ಈಗ ಇದನ್ನು ಮತ್ತೆ ಈ ರೀತಿಯಲ್ಲಿ ನಾವು ಫೋಲ್ಡ್ ಮಾಡ್ಕೋಬೇಕು. 4 ಮಡಿಕೆ ಮಾಡ್ಕೋಬೇಕು. 4 ಮಡಿಕೆ ಮಾಡ್ಕೊಂಡಿದ್ದಾದಮೇಲೆ ನಾವು ಲೈನಿಂಗ್ ಬ್ಲೌಸಲ್ಲಿ ಸ್ಲೀವ್ಸ್ ಕಟ್ ಮಾಡಿರ್ತೀವಲ್ಲ, ಸ್ಲೀವ್ ಕಟ್ ಮಾಡಿರ್ತೀವಲ್ಲ ನೋಡಿ, ಸ್ಲೀವ್ನ ಲಾಸ್ಟ್ ಎಂಡ್ವರೆಗೂ ಕಾಣ್ತಾ ಇದೆಯಾ? ಇದು ಸಮ ಇಲ್ಲ ಅಂದರೆ ನೀವು ಸಮ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಸ್ವಲ್ಪ ಅದ್ಲು ಬದಲಾಗಿದೆ, ಅದಕ್ಕೋಸ್ಕರ ಇದನ್ನು ಇಲ್ಲಿ ಒಂಚೂರು ಸ್ಲೀವ್ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ಸಮ ಕಟ್ ಮಾಡಿದ್ದಾಗಿದೆ. ಈಗ ನಾವು ಸ್ಲೀವ್ಸ್ ಏನು ಕಟ್ ಮಾಡಿರ್ತೀವಲ್ಲ ಇದನ್ನು ಇದಕ್ಕೇನು ಅರ್ಧ ಇಂಚು 1 ಇಂಚು ನೀವೇನು ಎಕ್ಸ್ಟ್ರಾ ಬಿಡೋದು ಬೇಕಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ, ಗುಂಡ್ಸೂಜಿ ಈ ಥರ ಡಬ್ಬ ಸಿಗುತ್ತೆ 10 ರೂಪಾಯಿ. ಈ ಥರದ್ದು ಒಂದು ನೀವು ತೆಗೆದಿಟ್ಕೊಂಡ್ರೆ ನಾವಿಲ್ಲಿ ಏನು ಹೊಲಿತೀವೋ ಅದಕ್ಕೆ ನಾವು ಎಲ್ಲದಕ್ಕೂ ಇಲ್ಲಿ ಗುಂಡ್ಸೂಜಿ ಹಾಕೋಕ್ಕೆ ನಮಗೆ ಬೇಕಾಗುತ್ತೆ. ಇಲ್ಲಾಂದರೆ ಈ ಬಟ್ಟೆಗಳು ಹೊಸದು ಶರ್ಟುಗಳು ಬಟ್ಟೆಗಳು ಬಂದಾಗ ಅದರಲ್ಲಿ ಬಂದಿರುತ್ತೆ, ಅದು ಇನ್ನೂ ತುಂಬ ಶಾರ್ಪಾಗಿರುತ್ತೆ. ಅದನ್ನೆಲ್ಲ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಸಾಕು. ನೋಡಿ, ಈಗ ಇದಾಗಿದೆ. ಈಗ ನಾವು ಕಟ್ ಮಾಡುವಾಗ ಇದು ಎಷ್ಟಿದೆಯೋ ಅಷ್ಟೇ ಕಟ್ ಮಾಡಬಾರ್ದು, ಅರ್ಥ ಆಯ್ತಾ? ಗೊತ್ತಾಗ್ತಾ ಇದೆಯಾ? ಈಗ ನಾವಿಲ್ಲಿ ಲೈನಿಂಗ್ ಬಟ್ಟೆಗಾದರೆ ನಾವಿಲ್ಲಿ ಅರ್ಧ ಇಂಚ್ ಬಿಟ್ಟಿದ್ದೀವಿ, ಇದು ಹೊಲಿಯುವಾಗ ನಾನು ತೋರಿಸ್ತೀನಿ. ಆದರೆ ನಾವಿಲ್ಲಿ ಲೈನಿಂಗ್ ಬ್ಲೌಸ್ದು ಕಟ್ ಮಾಡೋವಾಗ ಇದಕ್ಕಿನ್ನ ಅರ್ಧ ಇಂಚ್ ಬಿಟ್ಟು ನಾವು ಇಲ್ಲಿ ಲೈನಿಂಗ್ ಬ್ಲೌಸ್ನ ನಾವು ಕಟ್ ಮಾಡ್ಕೋಬೇಕು. ಯಾಕಂದರೆ ಅವಾಗ ನಾವಿಲ್ಲಿ ಕೆಳಗಡೆ ಬಿಟ್ಟಿಲ್ಲ ಫ್ರೆಂಡ್ಸ್, ಇಲ್ಲಿ ನಾವಿಲ್ಲಿ ಉಲ್ಟಾ ಮಾಡಿ ಹೊಲಿಯುವಾಗ ಇದು ನಮಗೆ ಕರೆಕ್ಟಾಗಿ ನಮಗೆ ಕೂತ್ಕೊಳ್ತದೆ, ನಮಗೆ ಕರೆಕ್ಟಾಗಿ ನಮಗದು ಅಡ್ಜಸ್ಟ್ ಆಗುತ್ತೆ. ಇದೇ ಶೇಪ್ಗೆ ನೋಡಿ, ಇಲ್ಲಿ ಅರ್ಧ ಇಂಚ್ ಬಿಟ್ಟು ನಾವಿಲ್ಲಿ ಈ ರೀತಿಯಾಗಿ ನಾವು ಕಟ್ ಮಾಡ್ಕೋಬೇಕು. ಹೌದು, ನಿನ್ನೆ ನಾನು ತೋರ್ಸೋದು ಮರ್ತೋಗಿದ್ದೀನಿ. ನಾವಿಲ್ಲಿ ಲೈನಿಂಗ್ ಬ್ಲೌಸ್ ಮಾತ್ರ ತಗೊಳ್ಳಿ. ಇದಕ್ಕಿಲ್ಲಿ ನಾನು ಶೇಪ್ ಎರಡನೇ ಶೇಪ್ ಕಟ್ ಮಾಡಿಲ್ಲ. ಸೊ ಅದು ವೀಡಿಯೋ ಮಾಡೋದ್ರಲ್ಲೇ ಅದು ಮರ್ತೋಗ್ಬಿಟ್ಟಿದ್ದೀನಿ. ಎರಡನೇ ಶೇಪ್ಗೆ ನೋಡಿ, ಪೇಪರಲ್ಲಿ ನಾನು ಕಟ್ ಮಾಡೋದು ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ಅರ್ಧ ಇಂಚು ಇಲ್ಲಿಂದ ಇಲ್ಲಿಗೆ 1 ಇಂಚು, 1 ಇಂಚಿಗೆ ಹಾಕ್ಕೊಂಡು ಇಲ್ಲಿಂದ ಇಷ್ಟಕ್ಕೆ ಇಲ್ಲಿ ರೌಂಡ್ ಶೇಪಾಗಿ ಇಲ್ಲಿ ಬರಬೇಕು. ಇಷ್ಟೇ ಫ್ರೆಂಡ್ಸ್, ಇದು ಶೇಪ್. ಈಗ ಇದು ಸ್ಲೀವ್ ಆಯಿತು.
ಗುಂಡು ಪಿನ್ನ ಬೇಕಂದರೆ ಅದ್ರಾಗೆ ಇರಲಿ, ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ಅದರಲ್ಲೇ ಗುಂಡು ಪಿನ್ನು ಸೆಕ್ಯೂರ್ ಆಗಲಿ. ನೋಡಿ, ಈಗ ಬಟ್ಟೆನ ನೀವು ಉಲ್ಟಾ ಸೀದಾ ನೋಡ್ಕೋಬೇಕು. ನೋಡಿ, ಬಟ್ಟೆನ ಈ ರೀತಿಯಾಗಿ ಇಟ್ಕೊಳ್ಳಿ. ಇದು ನಮ್ಮ ಹಸು ಮನೆ ಓಪನ್ಗೆ ಹೋದಾಗ ಕೊಟ್ಟಿರೋದು ಬಟ್ಟೆ ಫ್ರೆಂಡ್ಸ್. ಇದು ಸ್ವಲ್ಪ ಚಿಕ್ಕದಾಗಿ ಐತೆ, ಅಡ್ಜಸ್ಟ್ ಮಾಡ್ಕೊಂಡು ಹೊಲ್ಕೋಬೇಕು. ಈಗ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಇವೆರಡೂ ತಗೋಬೇಕು. ನೋಡಿ, ಇಲ್ಲಿ ನಮಗಿಲ್ಲಿ ಕರೆಕ್ಟಾಗಿ ನಮಗಿಲ್ಲಿ ಅಡ್ಜಸ್ಟ್ ಆಗೋ ಥರ ನೀವು ಕರೆಕ್ಟಾಗಿ ಇಟ್ಕೋಬೇಕು. ಇಲ್ಲಿ ಕಾಣ್ತಾ ಇದೆ ಇಲ್ಲಿ ಓಪನ್ನು. ನೋಡಿ, ಇಲ್ಲಿ ನಾವೇ ಸ್ಲೀವ್ ಕಟ್ ಮಾಡಿರೋದು ಇಲ್ಲಿರುತ್ತೆ. ಸೊ ಇಲ್ಲಿ ಎಂಡ್ವರೆಗೂ ನಮಗಿಲ್ಲಿ ಬಟ್ಟೆ ಕ್ಲೀನ್ ಅಂದರೆ ಇವಾಗ ಇಲ್ಲಿ ಪಾರ್ಟ್ ಇದೆಯಲ್ಲ, ನಾನು ಹೇಳಿದ್ದೀನಿ ಓಪನ್ ಇರೋದು ಈ ಕಡೆ ಇರಬೇಕು, ಕ್ಲೋಸ್ ಇರೋದು ನಾವು ನಿಂತಿರೋ ಕಡೆ, ನಾವು ಕೂತಿರ್ತೀವೋ ನಿಂತಿರ್ತೀವೋ ಆ ಕಡೆ ನಮ್ಮ ಕಡೆ ಇರಬೇಕು ಕ್ಲೋಸ್ ಅನ್ನೋದು. ನೋಡಿ, ಇವಾಗ ಇಲ್ಲಿ ಹಿಂಗಿಟ್ಟು ಕರೆಕ್ಟಾಗಿ ನಮಗಿಲ್ಲಿ ಈ ರೀತಿ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಕಾಣ್ತಾ ಇದೆಯಾ? ನೋಡಿ, ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಈಗ ಇದು ಬಟ್ಟೆ ಹಲ್ಗಾಡ್ತದಲ್ಲ, ನಾವು ಪೇಪರಲ್ಲಿ ಹೆಂಗೆ ಬೇಕಂದ್ರೆ ಹಂಗೆ ಕಟ್ ಮಾಡಿದ್ವಿ. ಈಗ ಈ ಶೋಲ್ಡರ್ ಹತ್ರ ಒಂದು ಗುಂಡು ಪಿನ್ನ, ಇಲ್ಲಿ ಕೆಳಗಡೆ ಒಂದು ಗುಂಡು ಪಿನ್ ಹಾಕಿ, ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ ಎರಡಕ್ಕೂ ಸೇರಿಸಿ ನಾವು ಈ ರೀತಿ ಗುಂಡು ಪಿನ್ ಹಾಕಿದ್ರೆ ಇದು ಆ ಕಡೆ ಈ ಕಡೆ ಅಲ್ಗಾಡಲ್ಲ. ಈಗ ಇದು ಹೆಂಗಿದೆಯೋ ಹಂಗೆ ಕಟ್ ಮಾಡಬೇಕು. ಆದರೆ ಒಂದು ಇಲ್ಲಿ ನಾವು ಇದೇನು ಕತ್ತದು ಡಿಸೈನ್ಗೆ ನಾವು ಇಲ್ಲಿ ಬಿಟ್ಟಿದ್ದೀವಲ್ಲ, ಇದಿಷ್ಟನ್ನು ಹಿಂಗೆ ಬಿಟ್ಬಿಡಬೇಕು. ಇದನ್ನು ಹಿಂಗೆ ಕಟ್ ಮಾಡಬಾರ್ದು. ಈಗ ಇಲ್ಲಿ ಅರ್ಧ ಇಂಚಿಗೆ ಮಾತ್ರ ಮೇಲ್ಗಡೆ ಬಿಟ್ಟು ಮೇಲ್ಗಡೆ ಮತ್ತು ಇಲ್ಲಿ ಶೋಲ್ಡರ್ಗೆ ಅರ್ಧ ಇಂಚ್ ಹತ್ರ ಅರ್ಧ ಇಂಚ್ ಬಿಟ್ಟು ಇಲ್ಲಿ ಕ್ಲೀನಾಗಿ ನಾವು ಬ್ಲೌಸ್ನ ಕಟ್ ಮಾಡ್ಕೋಬೇಕು. ಇದನ್ನು ನಾವು ಕಟ್ ಮಾಡಬಾರ್ದು ಫ್ರೆಂಡ್ಸ್. ಇದು ನಾವಿಷ್ಟು ಲೈನಿಂಗಲ್ಲಿ ನಾವಿಟ್ಟು ಫಸ್ಟ್ ಇದು ಹೊಲ್ದಾದ್ಮೇಲೆ ನಾವು ಇದನ್ನು ಇಲ್ಲಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಕಟ್ ಮಾಡಿದಾಗಿದೆ. ಇದು ನಾವು ಇಷ್ಟು ಹೊಲ್ದಾದ್ಮೇಲೆ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಈಗ ಇದನ್ನು ಸೈಡ್ ಗಿಡನ ಸೈಡ್ಗೆ ಇಟ್ಟಾದಮೇಲೆ ಈಗ ನಮಗೆ ಬೇಕಾಗಿರೋದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟಿಗೆ ಈಗ ನಾವು ಕಟ್ ಮಾಡಿರೋದು ಅಷ್ಟು ಹಾಗೆ ಇರುತ್ತೆ ಅಲ್ಲಿ, ಅದೇನು ಈಗ ಚೇಂಜ್ ಆಗಲ್ಲ. ಕಟ್ ಮಾಡಿರೋದು ನೀಟಿ ನೋಡಿ ಈ ರೀತಿಯಾಗಿ ಇದು ಎಲ್ಲಿಗೆ ನಮ್ಗೆ ಅಡ್ಜಸ್ಟ್ ಆಗುತ್ತೋ ಅದು ಕ್ಲೀನಾಗಿ ಇಲ್ಲಿ ನಾವು ನೋಡ್ಕೋಬೇಕು. ನೋಡಿ ಈಗ ಫ್ರಂಟ್ ಪಾರ್ಟು, ಈಗ ನಾವು ಸ್ಲೀವ್ಸು ಕಟ್ ಮಾಡಿದ್ದಾಗೈತೆ, ಬ್ಯಾಕ್ ಪಾರ್ಟು ಕಟ್ ಮಾಡಿದ್ದಾಗೈತೆ. ಈಗ ಅದು ನಮಗೆ ಎಲ್ಲಿ ನಮಗೆ ಕರೆಕ್ಟಾಗಿ ನಮಗೆ ಲೆವೆಲ್ ಅನ್ನೋದು ಸಿಗುತ್ತೋ ಅಷ್ಟಕ್ಕೂ ನಾವು ಇದನ್ನು ಕ್ಲೀನಾಗಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಬಟ್ಟೆನಾರ ಮಡಚಿ ಅಡ್ಜಸ್ಟ್ ಮಾಡ್ಕೋಬೋದು, ಇಲ್ಲ ನಾವು ಫುಲ್ಲು ಬಟ್ಟೆ ಬಿಚ್ಚಿಬಿಟ್ಟು ನೋಡಿ ಈ ರೀತಿ ಫುಲ್ಲು ಓಪನ್ ಮಾಡಿಬಿಟ್ಟು ಈಗ ಈ ಥರ ಇಟ್ಟು ನಮ್ಗೆ ಅದು ಎಲ್ಲಿ ನಮಗೆ ಸಿಕ್ಕುತ್ತೋ ಬಟ್ಟೆ ನೋಡಿ ಈ ರೀತಿಯಾಗಿ ನಾವು ಎಲ್ಲಿ ನಮಗೆ ಬಟ್ಟೆ ಇದಕ್ಕೆ ಕರೆಕ್ಟಾಗಿ ನಮ್ಗೆ ಸಿಕ್ಕುತ್ತೋ ಅಲ್ಲಿ ನಾವು ಈ ರೀತಿಯಾಗಿ ನಾವು ಕಟ್ ಮಾಡ್ಕೋಬೋದು. ಈ ಎಲ್ಲ ಫಸ್ಟು ನಮಗೆ ಸ್ಲೀವು ಮತ್ತು ಬ್ಯಾಕ್ ಪಾರ್ಟ್ದು ನಮಗೆ ಕರೆಕ್ಟಾಗಿ ಸಿಗ್ಬೇಕು ಫ್ರೆಂಡ್ಸ್ ಅಳತೆ. ಆಮೇಲೆ ಫ್ರಂಟ್ ಪಾರ್ಟ್ಗೆ ನಾವು ಈಗ ತೋರಿಸಿದ್ನಲ್ಲ ಫುಲ್ಲು ಬಟ್ಟೆ ಅದು ಓಪನ್ ಮಾಡಾದಮೇಲೆ ನಮ್ಗೆ ಅದು ಎಲ್ಲಿ ನಮಗೆ ಕರೆಕ್ಟಾಗಿ ಸಿಗುತ್ತೆ ಲೆವೆಲ್ಗೆ ಅಲ್ಲಿ ನಾವು ಇಟ್ಕೊಂಡು ನಾವು ಈ ರೀತಿಯಾಗಿ ನಾವು ಫ್ರಂಟ್ ಪಾರ್ಟ್ನ ನಾವು ಕಟ್ ಮಾಡ್ಕೋಬೋದು. ಫ್ರಂಟ್ ಪಾರ್ಟ್ಗೆ ನಮಗೆ ಹೆಂಗೆ ಬೇಕಾದರೂ ನಮಗೆ ಬಟ್ಟೆ ಸಿಗುತ್ತೆ. ಫಸ್ಟ್ ನಾವು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ ಕಟ್ ಮಾಡಿಬಿಟ್ರೆ ನಮಗೆ ಸ್ಲೀವ್ಗೆ ಬಟ್ಟೆ ಸಿಕ್ಕಲ್ಲ. ಅದಕ್ಕೋಸ್ಕರ ನಾವು ಫಸ್ಟು ಕಟ್ ಮಾಡೋವಾಗ ಏನಿದ್ರೂ ನಾವು ಫಸ್ಟು ಸ್ಲೀವ್ ಕೈ ತೋಳು ನಾವು ಕಟ್ ಮಾಡಿ ಎತ್ತಿಟ್ಕೊಬಿಡ್ಬೇಕು. ಆಮೇಲೆ ನಮಗೆ ಮಿಕ್ಕಿದ ಪಾರ್ಟ್ಗೆ ಬಟ್ಟೆ ನಮಗೆ ಕ್ಲೀನಾಗಿ ಅಡ್ಜಸ್ಟ್ ಆಗುತ್ತೆ. ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡು ಗುಂಡು ಪಿನ್ ಹಾಕ್ಕೊಂಡು, ಗುಂಡು ಪಿನ್ ಹಾಕಿದ್ರೆ ಬಟ್ಟೆ ಆ ಕಡೆ ಈ ಕಡೆ ಕದಲಲ್ಲ. ಈಗ ನೋಡಿ ಇಲ್ಲಿ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು, ಇಲ್ಲಿ ಅರ್ಧ ಇಂಚು ಮತ್ತು ಇಲ್ಲಿ ಅರ್ಧ ಇಂಚು ಬಿಟ್ಟು ನಾವು ಇದು ಯಾವ ಶೇಪಲ್ಲಿ ಇತ್ತೋ ಅದೇ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕು. ಇದರದ್ದು ಸ್ಟಿಚಿಂಗ್ ವಿಡಿಯೋ ನಿಮಗೆ ನಾಳೆ ನಾನು ನಿಮಗೆ ಹೊಲ್ದು ತೋರಿಸ್ತೀನಿ. ಯಾಕಂದರೆ ಇವಾಗೆ ಹೊಲಿದ್ರೆ ತುಂಬ ಲೆಂತಾಗಿ ಹೋಗುತ್ತೆ ಫ್ರೆಂಡ್ಸ್ ಇದು ವಿಡಿಯೋ.
ಅದಕ್ಕೋಸ್ಕರ ಈಗ ನಮಗೆ ಮೇನ್ ಇವಾಗ ಬೇಕಾಗಿರೋದು ಎಲ್ಲ ನಮಗೆ ಕಟ್ ಮಾಡಿಕ್ಕೆ ಆಯಿತು. ಈಗ ನಮಗೆ ಬೇಕಾಗಿರೋದು ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿ ನೋಡಿ, ನಮಗಿಲ್ಲಿ ಈ ನಾವು ಹಾರ್ಮೋಲ್ ಹತ್ರ ನಾವು ಏನು ಕಟ್ ಮಾಡ್ತೀವಲ್ಲ, ಇಲ್ಲಿ ನಮಗೆ ಬಟ್ಟೆ ಅನ್ನೋದು ನಮಗೆ ಸಿಗುತ್ತೆ. ಇಷ್ಟಕ್ಕೆ ಸಿಕ್ಕಿದ್ರೆ ಸಾಕು ಫ್ರೆಂಡ್ಸ್. ಮಿಕ್ಕಿದ್ದಕ್ಕೆ ನಾವು ಎಲ್ಲದಕ್ಕೂ ನಾವು ಲೈನಿಂಗ್ ಅನ್ನೋದು ನಾವು ಹಾಕ್ಕೋಬೋದು. ಪೈಪಿಂಗ್ ಕೊಡ್ದಿರಾ ನಾವು ಆರಾಮಾಗಿ ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಹೊಲ್ಕೊಳೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಈಸಿಯಾಗಿಯೇ ಹೊಲ್ಕೋಬೋದು. ನೋಡಿ, ಇದು ಫ್ರಂಟ್ ಪಾರ್ಟ್ ರೆಡಿಯಾಗಿದೆ. ಫ್ರಂಟ್ ಪಾರ್ಟ್ನ ಸೈಡ್ಗೆ ಇಟ್ಕೊಳ್ಳೋಣ. ಈಗ ನೋಡಿ, ಕಟ್ ಮಾಡಿರೋದು ಇಷ್ಟು ಪೀಸ್ ಇದೆ. ಈಗ ನಮಗೆ ಬಟ್ಟೆನಲ್ಲಿ ಮಿಕ್ಕಿರೋದು ನೋಡಿ ಫ್ರೆಂಡ್ಸ್, ಇಷ್ಟೇ ಪೀಸು, ಇಷ್ಟೇ ಪೀಸು. ಈಗ ಇಲ್ಲಿ ಇದೆ ಶೇಪು, ಬಟ್ ಇದು ನಮಗೆ ಸಾಕಾಗೋದಿಲ್ಲ. ಇದು ನೋಡಿ ತೋರಿಸ್ತೀನಿ. ಇದು 4 ಇಂಚ್ ಇದೆಯಲ್ಲ, ಇದಿಲ್ಲಿ ನಮಗೆ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ಈಗ ನಾವಿಲ್ಲಿ ಆ ಪೀಸ್ ಹಂಗೆ ಇಟ್ಕೋಬೇಕು. ಏಕೆಂದರೆ ನಮಗೆ ಸೈಡಲ್ಲಿ ಏನೋ ಜಾಯಿಂಟ್ ಬೇಕಂದರೆ ಇದನ್ನು ಮಾಡ್ಕೋಬೋದು. ಯಾವ ಬಟ್ಟೆನೂ ನಾವು ಫುಲ್ಲು ಬ್ಲೌಸ್ ಹೊಲಿಯೋವರೆಗೂ ನಾವು ಒಂದು ಪೀಸು ಕೂಡ ನಾವು ಬಿಸಾಡಬಾರ್ದು. ಈಗ ನಾವು ಇದು ಕಟ್ ಮಾಡಿರ್ತೀವಲ್ಲ ಕ್ರಾಸ್ ಪಟ್ಟಿ, ಅದನ್ನು ನೋಡಿ ಈ ರೀತಿಯಾಗಿ ನಾವಿಲ್ಲಿ ಇಟ್ಕೋಬೇಕು. ಕರೆಕ್ಟಾಗಿ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಒಂಚೂರು ಹೆಚ್ಚೂ ಇಲ್ಲ, ಒಂಚೂರು ಕಡಿಮೆನೂ ಇಲ್ಲ. ನಮಗೆ ಕರೆಕ್ಟಾಗಿ ಬಟ್ಟೆ ಮೆಜರ್ಮೆಂಟು ಕರೆಕ್ಟಾಗಿ ಸಿಕ್ಕಿದೆ ಇಲ್ಲಿ ನೋಡಿ. ಕ್ಲೀನಾಗಿ ಈ ರೀತಿಯಾಗಿ ಎಲ್ಲ ಜಾಯಿಂಟ್ ಮಾಡಿಕೊಂಡು, ಫುಲ್ಲು ಜಾಯಿಂಟ್ ಮಾಡ್ಕೊಳೋದೇನು ಬೇಕಾಗಿಲ್ಲ, ಒಂದು ಬಟ್ಟೆ ಇದ್ದರೆ ಸಾಕು. ನೋಡಿ, ಇಲ್ಲಿ ರೀತಿ ಒಂದೇ ಇಟ್ಕೊಂಡು ಗುಂಡ್ಪಿನ್ನ ಹಾಕ್ಕೋಬೇಕು. ನೋಡಿ, ಕ್ಲೀನಾಗಿ ಇಟ್ಕೊಳ್ಳಿ. ಇಲ್ಲಿ ಗುಂಡ್ಪಿನ್ನ ಒಂದು ಹಾಕ್ಕೊಂಬಿಡಿ. ಗುಂಡ್ಪಿನ್ ಹಾಕ್ಕೊಂಡು ನಿಮಗೆ ಲೈನಿಂಗ್ ಬಟ್ಟೆ ಇಟ್ಟು ಕಟ್ ಮಾಡ್ತೀವಿ ನಾವು, ಇದು ಬಟ್ಟೆ ಕಟ್ ಮಾಡ್ಕೊಬಿಡ್ತೀವಿ ಅಂದರೆ ನೀವು ಬರ್ಕೊಂಡು ಕೂಡ ನೀವು ಕಟ್ ಮಾಡ್ಕೋಬೋದು. ಈಗ ಇದನ್ನು ಕಟ್ ಮಾಡೋಣ. ಇದು ಎಷ್ಟಿದೆಯೋ ಅಷ್ಟೇ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೇನು ಎಕ್ಸ್ಟ್ರಾ ಏನು ಬೇಕಾಗಿಲ್ಲ. ನಾವು ಆಲ್ರೆಡಿ ಇದು ಕಟ್ ಮಾಡೋವಾಗ ಅರ್ಧ ಮೇಲೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು ಎಕ್ಸ್ಟ್ರಾನೇ ಬಿಟ್ಟಿರ್ತೀವಿ. ಅದು ಹೊಲ್ದಾಗ ನಮಗೆ ಕರೆಕ್ಟಾಗಿ ಕೂತ್ಕೊಳ್ತದೆ. ಇದಕ್ಕೇನೇ ನೀವು ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡೋದೇನು ಬೇಕಾಗಿಲ್ಲ. ಅದು ಎಷ್ಟಿದೆಯೋ ಅಷ್ಟೇ ಸಮಕ್ಕೆ ಕ್ಲೀನಾಗಿ ಶೇಪ್ ನಮಗೆ ಮುಖ್ಯ ಇದರಲ್ಲಿ.
ಆ ಶೇಪ್ ಅಷ್ಟೇ ನಮಗೆ ಕರೆಕ್ಟಾಗಿ ನಾವು ಕಟ್ ಮಾಡಿದ್ರೆ ನಮಗೆ ಸಾಕಾಗತ್ತೆ. ಈ ಪಟ್ಟಿ ನಾವು ಹೊಲಿಯೋಕ್ಕೆ ಎಕ್ಸ್ಟ್ರಾ ಬಿಡೋದೇನು ಬೇಕಾಗಿಲ್ಲ. ನೋಡಿ, ಗುಂಡ್ಪಿನ್ ಹಾಕಿದ್ರೆ ಅದು ಕರೆಕ್ಟಾಗಿ ಸ್ಟಿಫಾಗಿ ಕೂತಿರುತ್ತೆ. ನಾವು ಯಾವ ರೀತಿ ಬೇಕಂದ್ರೆ ನಾವು ಕಟ್ ಮಾಡ್ಕೋಬೋದು. ಅದಕ್ಕೆ ಮೇಯ್ನ್ ನಾವು ಈ ಬಟ್ಟೆ ನಾವು ಕಟ್ ಮಾಡೋವಾಗ ನಾವು ಗುಂಡ್ಪಿನ್ನ ಆದಷ್ಟು ನಾವು ಯೂಸ್ ಮಾಡ್ಕೋಬೇಕು. ನೋಡಿ, ಈಗ ಇದಾಗಿದೆ. ಈ ಬಟ್ಟೆ ಎಲ್ಲ ಒಂದು ಸೈಡ್ಗೆ ಎತ್ತಿಟ್ಕೋಬೇಕು, ಅದೇನು ಬಿಸಾಡೋಕ್ಕೆ ಹೋಗಬೇಡಿ. ನೋಡಿ, ಇದು ಒಂದು ಸೆಟ್. ನೋಡಿ, ಇದು ಒಂದು ಸೆಟ್ ಕ್ರಾಸ್ ಪಟ್ಟಿ ರೆಡಿ ಆಯ್ತು ನಮಗೆ. ಇದು ಈ ಕಡೆಗೆ ಎರಡು, ಈ ಕಡೆಗೆ ಎರಡು ಇದೆ, ಇಲ್ಲಿ 6 ಇದೆ ಒಟ್ಟು. ಈ ಕಡೆಗೆ ಎರಡು, ಈ ಕಡೆಗೆ ಎರಡು. ನೋಡಿ, ಇದು ಫ್ರಂಟ್ ಬಾಡಿ ಪಾರ್ಟ್, ಇದು ಫ್ರಂಟ್ ಬಾಡಿ ಪಾರ್ಟ್, ಇದು ಬ್ಯಾಕ್ ಬಾಡಿ ಪಾರ್ಟ್. ಇದು ಹೊಲಿಯುವಾಗ ನಾವು ಹೊಲಿದು ಇದನ್ನು ನಾವು ಕಟ್ ಮಾಡ್ಕೋಬೇಕು. ಇದು ಸ್ಲೀವ್. ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ನಾವು ನಮ್ಮದು ಮೆಜರ್ಮೆಂಟ್ ಅನ್ನೋದಿರುತ್ತೋ ಪೇಪರಲ್ಲಿ ನಾವು ಕಟ್ ಮಾಡಿ ನಾವು ಸೆಕ್ಯೂರ್ ಮಾಡಿ ಇಟ್ಕೊಂಡ್ರೆ ನಾವು ಇದೇ ರೀತಿ ಎಷ್ಟು ಬ್ಲೌಸ್ ಬೇಕಂದ್ರೂ ನಾವು ಆರಾಮಾಗಿ ಕಟ್ ಮಾಡ್ಕೋಬೋದು. ನೀವು ಪ್ಲೈನ್ ಬ್ಲೌಸ್ ಕಟ್ ಮಾಡೋವಾಗ ಅರ್ಧ ಇಂಚು ನೀವು ಎಕ್ಸ್ಟ್ರಾ ಬಿಡೋ ಅವಶ್ಯಕತೆ ಇರಲ್ಲ. ಲೈನಿಂಗ್ ಬ್ಲೌಸಲ್ಲಿ ಮಾತ್ರ ನಾವಿಲ್ಲಿ ಕಟ್ ಮಾಡೋವಾಗ ಅರ್ಧ ಇಂಚು ಬಿಟ್ಟು ನಾವು ಮೇಲೆ ಕೆಳಗೆಲ್ಲ ಅರ್ಧ ಇಂಚು ಬಿಟ್ಟು ನಾವು ಕಟ್ ಮಾಡ್ಕೋಬೇಕು. ನಾವು ಕೆಳಗಡೆ ಇಲ್ಲಿ ಯಾಕೆ ಬಿಟ್ಟಿಲ್ಲ ಅಂದರೆ ನಾವು ಲೈನಿಂಗ್ ಬ್ಲೌಸಲ್ಲಿ ಆಲ್ರೆಡಿ ನಾವು ಬಿಟ್ಟಿದ್ದೀವಿ, ಅದರಷ್ಟೇ ನಾವಿಲ್ಲಿ ತಗೊಂಡಿದ್ದೀವಲ್ವ, ಅದಕ್ಕೋಸ್ಕರ ನಾವಿಲ್ಲಿ ಅರ್ಧ ಇಂಚು ಏನು ಬಿಟ್ಟಿಲ್ಲ. ನಾವು ಇದಿಷ್ಟು ನಾವು ಹೊಲ್ದು ನಾವು ಉಲ್ಟಾ ಮಾಡಿದ್ರೆ ನಮ್ಗೆ ಇಲ್ಲಿ ಬಟ್ಟೆ ಅನ್ನೋದು ನಮಗೆ ಕರೆಕ್ಟಾಗಿ ನಮಗೆ ಕೂತ್ಕೊಳ್ತದೆ. ಈ ಸ್ಟಿಚಿಂಗ್ ವಿಡಿಯೋ ನಿಮಗೆ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ, ನಾಳೆ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಇವತ್ತು ಇಷ್ಟಕ್ಕೆ ನೀವು ಕಟ್ ಮಾಡಿ ಕ್ಲೀನಾಗಿ ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಈಸಿಯಾಗಿ ನಮ್ಮ ಬ್ಲೌಸ್ ನಾವೇ ಆರಾಮಾಗಿ ನಾವು ಹೊಲ್ಕೋಬೋದು. ಕಾಣ್ತಾ ಇದೆಯಾ ನೋಡಿ, ಇಷ್ಟೇ. ಈಗ ನಾವು ಇದಕ್ಕೆ ಹೊಲಿಯುವಾಗೆಲ್ಲ ಪೈಪಿಂಗು ಬೇಡ, ಮತ್ತು ಪೈಪಿಂಗ್ ಪಟ್ಟೆ ಇಲ್ದಿರನೇ ನಾವು ಕ್ಯಾನ್ವಾಸು ಇಲ್ದಿರ ನಾವು ಆರಾಮಾಗಿ ಡಿಸೈನ್ ಅನ್ನೋದು ಹೊಲ್ಕೋಬೋದು. ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ನಾನು ನಾಳೆ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರು ನನ್ನ ಚಾನಲ್ ಎಲ್ಲೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thanks for watching. Take care. Bye bye.